ಸಂತಶ್ರೇಷ್ಠ ಕನಕದಾಸರ 587ನೇ ಜನ್ಮದಿನೋತ್ಸವವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಲಾಗ್ತಾ ಇದೆ. ಕನಕದಾಸರ ಪೂರ್ವದ ಹೆಸರು ತಿಮ್ಮಪ್ಪ ನಾಯಕ. ತಿಮ್ಮಪ್ಪ ನಾಯಕ ಅವರು ಹಾವೇರಿ ಜಿಲ್ಲೆಯ ಬಂಕಾಪಟ್ಟಣ ಪ್ರದೇಶವನ್ನು ಆಳ್ತಾ ಇದ್ದಂತಹ ಡಣ್ಣಾಯಕ ಮತ್ತು ಬಚ್ಚಮ್ಮ ಅನ್ನುವರ ಪುತ್ರನಾಗಿ ಜನಿಸಿದ್ದು 1508ರಲ್ಲಿ. ತಂದೆ ಡಣ್ಣಾಯಕ ಅವರ ನಿಧನಾನಂತರದಲ್ಲಿ ತಿಮ್ಮಪ್ಪ ನಾಯಕರು ಆ ಪ್ರದೇಶದ ಆಡಳಿತವನ್ನು ಕೈಗೆತ್ತಿಕೊಳ್ತಾರೆ. ಆ ನಂತರದಲ್ಲಿ ಅವರು ದಾಸರಾಗಿ ಪರಿವರ್ತನೆಯಾಗಿದ್ದರ ಬಗ್ಗೆ ಅನೇಕ ಅನೇಕ ಐತಿಹ್ಯಗಳು ದೊರಕ್ತಾ ಹೋಗ್ತವೆ. ಕುಲ ಕುಲವೆಂದು ಬಡಿದಾಡದಿರಿ ಅನ್ನುವಂಥದ್ದು ಸೇರಿದಂತೆ ಅನೇಕ ಬದುಕಿನ ಸಾರಗಳನ್ನು, ಜೀವನಾನುಭವಗಳನ್ನು ಕಟ್ಟಿಕೊಟ್ಟಂತಹ ಕನಕದಾಸರು ಕೀರ್ತನೆಗಳನ್ನು ಹಾಡುತ್ತಾ ನಾಡಿನ ಉದ್ದಗಲಕ್ಕೂ ಸಂಚಾರವನ್ನು ಕೈಗೊಂಡರು. ಹಾಗೆ ಸಂಚಾರವನ್ನು ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಉಡುಪಿಯಲ್ಲಿ ಶ್ರೀಕೃಷ್ಣನ ದರ್ಶನಕ್ಕೆ ಜಾತಿಯ ಕಾರಣದಿಂದ ಕನಕದಾಸರಿಗೆ ಅವಕಾಶವನ್ನು ಕೊಡಲಿಲ್ಲ. ಆ ಸಂದರ್ಭದಲ್ಲಿ ಕನಕದಾಸರು ತನ್ನ ಭಕ್ತಿ ಮತ್ತು ಕೀರ್ತನೆಯ ಮೂಲಕವೇ ಶ್ರೀಕೃಷ್ಣನೇ ಕನಕದಾಸರು ಇದ್ದ ಕಡೆಗೆ ತಿರುಗಿಕೊಂಡಂತಹ ಐತಿಹಾಸಿಕ ಕಥೆಗಳು ಕೂಡ ಇವೆ. ಹೀಗಾಗಿ ಉಡುಪಿಯಲ್ಲಿ ಕನಕನ ಕಿಂಡಿ ಅನ್ನುವಂಥದ್ದು ಇವತ್ತಿಗೂ ಕೂಡ ಅತ್ಯಂತ ಪ್ರಮುಖವಾಗಿ ಜನಾಕರ್ಷಣೆಯ ಭಕ್ತಿ ಕೇಂದ್ರವಾಗಿ ಕನಕದಾಸರ ಹಿರಿಮೆ ಗರಿಮೆಯನ್ನು ಸಾರುವಂತಹ ಸ್ಥಳವಾಗಿಯೇ ಇದೆ. ಇದೇ ರೀತಿಯಲ್ಲಿ ಕನಕದಾಸರು ಮೈಸೂರು ಭಾಗಕ್ಕೂ ಕೂಡ ಬಂದಿದ್ದರು ಅನ್ನುವುದರ ಐತಿಹ್ಯಗಳು ಇವೆ. ಅದು ಏನು ಅಂತಂದರೆ, ಶ್ರೀರಂಗಪಟ್ಟಣದಲ್ಲಿ ಶ್ರೀರಂಗನಾಥರ ದರ್ಶನವನ್ನು ಮಾಡಿದಂತಹ ಕನಕದಾಸರು ಸೋಸಲೆಯ ವ್ಯಾಸರಾಯರು ಮಧ್ಯರಂಗ ಮತ್ತು ಅಂತರಂಗವನ್ನು ನೋಡುವುದಕ್ಕಾಗಿ ತಮ್ಮ ಪ್ರಯಾಣವನ್ನು ಮುಂದುವರಿಸ್ತಾರೆ. ಶ್ರೀರಂಗಪಟ್ಟಣದಿಂದ ಮುಂದೆ ಇರುವಂತಹ ಮಹದೇವಪುರದ ಬಳಿಗೆ ಬರ್ತಾರೆ. ಮಹದೇವಪುರ ಅನ್ನುವಂಥದ್ದು ಇವತ್ತು ಶೂಟಿಂಗ್ ಸ್ಪಾಟ್ ಆಗಿ ಅತ್ಯಂತ ಹೆಸರನ್ನು ಪಡೆದಿರುವಂತಹ ಸ್ಥಳ. ಆ ಮಹದೇವಪುರದ ಬಳಿ ಹರಿಯುವಂತಹ ನದಿಯನ್ನು ದಾಟಿ ಸೋಸಲೆಗೆ ಹೋಗಬೇಕಾಗಿರ್ತದೆ. ಹಾಗಾಗಿ ತೆಪ್ಪದಲ್ಲಿ ಕೂರುವುದಕ್ಕೆ ಕನಕದಾಸರು ಹೋಗ್ತಾರೆ. ಕನಕದಾಸರು ಆಗಾಗಲೇ ಓಡಾಡಿ ಬಳಲಿ ಬೆಂಡಾಗಿರ್ತಾರೆ, ನಿತ್ರಾಣ ಆಗಿರ್ತಾರೆ, ಮೈ ಮೇಲೆ ಕಜ್ಜಿ ಇರ್ತದೆ, ನೋಡೋದಕ್ಕೆ ವಾಕರಿಕೆ ಬರುವ ರೀತಿಯಲ್ಲಿ ಕಾಣ್ತಾ ಇರ್ತಾರೆ. ಇದರಿಂದಾಗಿಯೇ ತೆಪ್ಪದಲ್ಲಿ ಆಗಾಗಲೇ ಕೂತಿದ್ದಂತಹ ಬ್ರಾಹ್ಮಣರು ಕೀಳು ಜಾತಿಯವನು ಈ ರೀತಿ ಅಸಹ್ಯವಾಗಿ ಇದ್ದಾನೆ, ಈತನನ್ನು ತೆಪ್ಪದಲ್ಲಿ ಕೂರಿಸಿಕೊಳ್ಳಬಾರದು ಅನ್ನುವಂಥದ್ದನ್ನು ಆ ತೆಪ್ಪವನ್ನು ಓಡಿಸ್ತಾ ಇದ್ದಂತಹ ಗಂಗಾ ಮತಸ್ಥರಿಗೆ ಹೇಳ್ತಾರೆ. ತೆಪ್ಪವನ್ನು ಓಡಿಸ್ತಾ ಇದ್ದಂತಹ ಗಂಗಾ ಮತಸ್ಥರು ಕನಕದಾಸರನ್ನು ತೆಪ್ಪದ ಮೇಲೆ ಕೂರಿಸಿಕೊಳ್ಳೋದಕ್ಕೆ ಆಗೋದಿಲ್ಲ. ಆ ಸಂದರ್ಭದಲ್ಲೇ ಕನಕದಾಸರು ಸಾವಿರ ಗಳಿಸಿದರೂ ಸಂಜೆಯ ವೇಳೆಗೆ ಲಯವಾಗಲಿ, ನಳ್ಳಿ ಗುಳ್ಳೆಗಳಂತೆ ಮಕ್ಕಳಾಗಲಿ ಅನ್ನುವಂತಹ ಶಾಪವನ್ನು ಕೂಡ ಕೊಡ್ತಾರೆ. ಆ ನಂತರದಲ್ಲಿ ಕನಕದಾಸರು ನದಿಯ ತಟದಲ್ಲಿ ಇದ್ದಂತಹ ಬಾಳೆ ತೋಟದಿಂದ ಒಂದು ಬಾಳೆ ಎಲೆಯನ್ನು ಕೊಡುವಂತೆ ಮಾಲೀಕನನ್ನು ಕೇಳ್ಕೊಳ್ತಾರೆ. ಆತ ಎಲೆಯನ್ನು ಕೊಡೋದಿಲ್ಲ.
ಹಾಗಾಗಿ ಪಕ್ಕದಲ್ಲಿ ಇದ್ದ ಮತ್ತೊಂದು ತೋಟದಲ್ಲಿ ಬೆಳೆದಿದ್ದ ಬಾಳೆ ಗಿಡದಿಂದ ಒಂದು ಬಾಳೆ ಎಲೆಯನ್ನು ಅವರು ಪಡೆದುಕೊಳ್ತಾರೆ. ಆ ಮಾಲೀಕ ಕೊಡ್ತಾನೆ. ಆ ಬಾಳೆಯನ್ನು ನೀರಿನ ಮೇಲೆ ಹಾಸಿದಂತಹ ಕನಕದಾಸರು ಮಂಡಿಯೂರಿ ಅದರ ಮೇಲೆ ಕೂತ್ಕೊಂಡು ಧ್ಯಾನಾಸಕ್ತರಾಗ್ತಾರೆ. ಬಾಳೆ ಎಲೆ ಸರಾಗವಾಗಿ ಆ ನೀರಿನ ಮೇಲೆ ತೇಲ್ಕೊಂಡು ಹೋಗ್ತದೆ. ದಡದಿಂದ 100 ಅಡಿಯಷ್ಟು ಮುಂದೆ ಹೋದ ನಂತರ ಸಿಗುವಂತಹ ದೊಡ್ಡ ಬಂಡೆಗಲ್ಲುಗಳ ಮೇಲೆ ಕನಕದಾಸರು ಮಂಡಿಯೂರಿ ಕುಳಿತು ಧ್ಯಾನಾಸಕ್ತರಾದರು ಅನ್ನುವಂತಹ ಐತಿಹ್ಯಗಳು ಇವೆ. ಹಾಗೆ ನದಿ ಮಧ್ಯದಲ್ಲಿ ಇರುವಂತಹ ಆ ಬಂಡೆಗಲ್ಲಿನ ಮೇಲೆ ಕೂತ್ರಲ್ಲ, ಆ ಬಂಡೆಗಲ್ಲು ಇವತ್ತಿಗೂ ಕೂಡ ಇದೆ. ಅದು ಮಹದೇವಪುರದ ನದಿ ತಟದಲ್ಲಿ ಇರುವಂತಹ ಕಾಶಿ ವಿಶ್ವೇಶ್ವರ ದೇವಾಲಯದಿಂದ ಒಂದು 100 ಅಡಿ ದೂರದಲ್ಲಿ ನೀರಿನ ಮಧ್ಯದಲ್ಲಿ ಇರುವಂತಹ ಚೂಪಾದ ಬಂಡೆಗಲ್ಲು ಆಗಿದೆ. ಅದು ನದಿಯಲ್ಲಿ ನೀರು ಸಂಪೂರ್ಣವಾಗಿ ಇಲ್ಲದೆ ಇದ್ದಂತಹ ಸಂದರ್ಭದಲ್ಲಿ ಈಗಲೂ ಕೂಡ ಕಾಣಿಸ್ಕೊಳ್ತದೆ. ಆ ಬಂಡೆಯ ಮೇಲೆ ಕನಕದಾಸರ ಪಾದ ಮತ್ತು ಕೈ ಗುರುತುಗಳು ಇವೆ ಅನ್ನುವಂಥದ್ದನ್ನು ಅಲ್ಲಿನ ಜನಗಳು ನಂಬ್ತಾರೆ. ಕನಕದಾಸರು ಬಾಳೆ ಎಲೆಯನ್ನು ಕೇಳಿದಾಗ ಅದನ್ನು ಕೊಡದೇ ಇದ್ದಂಥವರು ಖಜಾನಿಗೌಡ ಅನ್ನುವವರು. ಬಾಳೆ ಎಲೆಯನ್ನು ಕೊಟ್ಟವರು ತಮ್ಮೇಗೌಡ ಅನ್ನುವಂಥವರು. ಬಾಳೆ ಎಲೆ ಕೊಡೋದಕ್ಕೆ ನಿರಾಕರಣೆಯನ್ನು ಮಾಡಿದಂತಹ ಖಜಾನಿಗೌಡರ ವಂಶಸ್ಥರಿಗೆ ಸೇರಿದಂತಹ ಜಮೀನಿನಲ್ಲಿ ಇವತ್ತಿಗೂ ಕೂಡ ಬಾಳೆ ಫಲವನ್ನು ಕೊಡುವುದಿಲ್ಲ ಅನ್ನುವ ನಂಬಿಕೆಗಳು ಇದ್ದು, ಅದಕ್ಕೆ ಸಂಬಂಧಪಟ್ಟಂತಹ ನಾಮಫಲಕವನ್ನು ಕೂಡ ಆ ರಸ್ತೆಯಲ್ಲಿ ಹಾಕಿದ್ದಾರೆ. ಬಾಳೆ ಎಲೆಯನ್ನು ಕೊಟ್ಟಂತಹ ತಮ್ಮೇಗೌಡ ಅವರ ಜಮೀನಿನಲ್ಲಿ ಬಾಳೆ ಫಸಲು ಬರ್ತದೆ. ಅದೇ ರೀತಿಯಲ್ಲಿ ಆ ಊರಿನಲ್ಲಿ ಬ್ರಾಹ್ಮಣರು ವಾಸ ಮಾಡಿದರೆ ವಂಶೋದ್ಧಾರ ಆಗುವುದಿಲ್ಲ ಅನ್ನುವಂತಹ ನಂಬಿಕೆಗಳು ಕೂಡ ಅಲ್ಲಿ ಇದ್ದೇ ಇವೆ. ಅದು ಏನಾದರೂ ಆಗಲಿ, ಕನಕದಾಸರು ಬಾಳೆ ಎಲೆಯ ಮೇಲೆ ನದಿಯನ್ನು ದಾಟಿದರು ಅನ್ನುವಂತಹ ಐತಿಹಾಸಿಕತೆಯನ್ನು ಪಡೆದಿರುವಂತಹ ಕನಕ ಬಂಡೆ ಅನ್ನುವಂಥದ್ದು ಇವತ್ತಿಗೂ ಕೂಡ ಮಹದೇವಪುರದ ನದಿಯಲ್ಲಿ ಇದ್ದೇ ಇದೆ. ನಾನು ಈಗಾಗಲೇ ಹೇಳಿದಾಗೆ ನೀರು ಕಡಿಮೆಯಾದಂತಹ ಸಂದರ್ಭದಲ್ಲಿ ಆ ಬಂಡೆಯನ್ನು ನಾವು ನೋಡಬಹುದಾಗಿದೆ. ಅದನ್ನು ಕನಕ ಬಂಡೆ ಅಂತಲೇ ಕರೀತಾರೆ. ಕನಕ ಬಂಡೆಯನ್ನು ಯಾತ್ರಾರ್ಥಿ ಸ್ಥಳವಾಗಿ ಪುನರುಜ್ಜೀವನ ಮಾಡಬೇಕು ಅನ್ನುವಂತಹ ಬೇಡಿಕೆ ಕೋರಿಕೆಯನ್ನು ಅಲ್ಲಿನ ಗ್ರಾಮಸ್ಥರು ಮಾಡ್ತಾಯಿದ್ದಾರೆ. ಇನ್ನೂ ವಿಶೇಷ ಅಂತಂದರೆ ಆ ನದಿಯ ತಟದಲ್ಲೇ ಇತ್ತೀಚೆಗೆ ಕನಕ ಗುಡಿಯನ್ನು ಕಟ್ಟಲಾಗಿದೆ. ಆ ಕನಕ ಗುಡಿಗೆ ಒಬ್ಬ ದಾಸಯ್ಯನನ್ನು ನೇಮಕ ಮಾಡಿ ಪೂಜೆಯನ್ನು ದಿನಂಪ್ರತಿ ಮಾಡುವಂತೆ ಮಾಡಲಾಗ್ತಾಯಿದೆ. ಹೀಗೆ ಕನಕದಾಸರನ್ನು ಗುಡಿ ಕಟ್ಟಿ ಪೂಜೆ ಮಾಡಿಕೊಂಡು ಸಾಂದರ್ಭಿಕವಾಗಿ ಜಾತ್ರೆಗಳನ್ನು ಕೂಡ ಮಾಡ್ತಾ ಬಂದಿರುವಂಥವರು ಗಂಗಾ ಮತಸ್ಥರು, ಅಂದರೆ ನಾಯಕರು. ಈ ಗಂಗಾ ಮತಸ್ಥರೇ ಕನಕದಾಸರನ್ನ ತೆಪ್ಪದಲ್ಲಿ ಕೂರಿಸಿಕೊಂಡು ಹೋಗೋದಕ್ಕೆ ಆಗಿರಲಿಲ್ಲ. ಆಗ ಕನಕದಾಸರು ಮೆರೆದಂತಹ ಪವಾಡದಿಂದ ಅವರ ಭಕ್ತರಾಗಿ ಮಾರ್ಪಟ್ಟು ಇಂದಿಗೂ ಕೂಡ ಕನಕಗುಡಿಯಲ್ಲಿ ಪೂಜೆಯನ್ನು ಮಾಡ್ತಾ ಬರ್ತಾ ಇರುವಂಥವರು ಆ ನಾಯಕ ಜನಾಂಗದವರು ಆಗಿದ್ದಾರೆ ಅನ್ನೋದು ಕೂಡ ವಿಶೇಷ. ಈ ಕನಕ ಬಂಡೆ ಮತ್ತು ಕನಕ ಗುಡಿಯನ್ನು ಇವತ್ತಿಗೂ ಕೂಡ ನಾವು ಮಹದೇವಪುರದಲ್ಲಿ ನೋಡ್ಬೋದು. ಮಹದೇವಪುರ ಮೈಸೂರಿನಿಂದ 18 ಕಿಲೋಮೀಟರ್ ದೂರದಲ್ಲಿದೆ. ಶ್ರೀರಂಗಪಟ್ಟಣದಿಂದಲೂ ಕೂಡ ಮಹದೇವಪುರಕ್ಕೆ ಹೋಗ್ಬೋದು. ಕನಕದಾಸರು ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಹೋಗಿ ಬಿಳಿಗಿರಿ ರಂಗನಾಥನ ದರ್ಶನವನ್ನು ಪಡೆದ ನಂತರ ಕಾಡಿನೊಳಕ್ಕೆ ಹೋಗಿ ತಪಸ್ಸನ್ನು ಆಚರಣೆ ಮಾಡಿದಂತಹ ಕನಕ ಗುಹೆ ಅನ್ನುವಂಥದ್ದು ಇವತ್ತಿಗೂ ಕೂಡ ಇದೆ. ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ BR ಹಿಲ್ಸ್ನ ಅರಣ್ಯ ಪ್ರದೇಶದೊಳಗೆ ಈ ಗುಹೆ ಇರುವಂಥದ್ದನ್ನು ನಾವು ಇವತ್ತಿಗೂ ಕೂಡ ಕಾಣ್ಬೋದಾಗಿದೆ. BR ಹಿಲ್ಸ್ನ ತೇರು ಬೀದಿಯಿಂದ ಕಾಲ್ನಡಿಗೆಯಲ್ಲಿ ಒಂದು 2 ಕಿಲೋಮೀಟರಷ್ಟು ನಡೆದು ಹೋದರೆ ಅರಣ್ಯ ಪ್ರದೇಶ ಸಿಗುತ್ತೆ. ಆ ಅರಣ್ಯ ಪ್ರದೇಶದಲ್ಲಿ ದೊಡ್ಡದಾದ ಬಂಡೆ ಇದ್ದು ಆ ಬಂಡೆಯಲ್ಲಿ ಗುಹೆ ಇದೆ. ಆ ಗುಹೆಯಲ್ಲೇ ಕನಕದಾಸರು ತಪಸ್ಸನ್ನು ಮಾಡಿದರು ಅನ್ನುವ ಕಾರಣಕ್ಕಾಗಿ ಅದನ್ನು ಕನಕ ಗುಹೆ ಅಂತಲೇ ಕರೆಯಲಾಗ್ತದೆ. ಇದರಿಂದಾಗಿಯೇ ಮಂಡ್ಯ ಜಿಲ್ಲೆಯ ಮಹದೇವಪುರದಲ್ಲಿ, ಚಾಮರಾಜನಗರ ಜಿಲ್ಲೆಯ BR ಹಿಲ್ಸ್ನಲ್ಲಿ ಕನಕದಾಸರ ಕುರುಹುಗಳು ಇವತ್ತಿಗೂ ಕೂಡ ಇದ್ದು ಐತಿಹಾಸಿಕ ಮಹತ್ವವನ್ನು ಪಡೆದುಕೊಂಡಿದ್ದಾವೆ. ಆದರೆ ಅವುಗಳಿಗೆ ಸಿಗಬೇಕಾದಷ್ಟು ಮಾನ್ಯತೆಯೂ ಸಿಕ್ಕಿಲ್ಲ, ಮಹತ್ವವೂ ಸಿಕ್ಕಿಲ್ಲ. ಜನರಿಗೆ ಈ ಬಗ್ಗೆ ಹೆಚ್ಚು ತಿಳುವಳಿಕೆಯೂ ಇಲ್ಲದಂತೆ ಆಗಿಬಿಟ್ಟಿದೆ. ಆದರೂ ಕೂಡ ಸಂತ ಶ್ರೇಷ್ಠರಾದ ಕನಕದಾಸರು ಈ ಭಾಗದಲ್ಲೂ ಕೂಡ ಓಡಾಡಿ ತಮ್ಮ ಜೀವನಾಮೃತವನ್ನು ಸುರಿಯುವ ಮೂಲಕ ಜನತೆಯಲ್ಲಿ ಜಾತೀಯತೆಯನ್ನು ಬಿಡಿ ಅನ್ನುವಂತಹ ಸಂದೇಶವನ್ನು ಕೊಡುತ್ತಾ ಮಾನವೀಯತೆಯನ್ನು ಮೆರೆದಂತಹ ದಾರ್ಶನಿಕರು. ಅವರ ಕೀರ್ತನೆಗಳು ಅತ್ಯಂತ ಮಹತ್ವದಾಗಿದೆ. ಮೋಹನ ತರಂಗಿಣಿ, ನಳಚರಿತ್ರೆ, ರಾಮಧ್ಯಾನ ಚರಿತ್ರೆ, ಹರಿಭಕ್ತ ಸಾರ ಇತ್ಯಾದಿ ಕೃತಿಗಳು ಅವರ ಕೀರ್ತನೆಗಳನ್ನು ಸಂಗ್ರಹಿಸಿ ಮಾಡಲ್ಪಟ್ಟಿರುವಂತಹ ಕೃತಿಗಳಲ್ಲಿ ಅತಿ ಹೆಚ್ಚಾಗಿ ಮಾನವೀಯ ಗುಣಧರ್ಮಗಳನ್ನು, ಮಾನವೀಯತೆಗೆ ಹೆಚ್ಚು ಒತ್ತು ಕೊಟ್ಟಿರುವಂತಹ ಕನಕದಾಸರು ನಮ್ಮ ನಾಡಿನಲ್ಲಿ ಇದ್ದಂತಹ ಅಗ್ರಗಣ್ಯ ದಾಸರಲ್ಲಿ ಅತಿ ಶ್ರೇಷ್ಠರಲ್ಲಿ ಒಬ್ಬರಾಗಿದ್ದಾರೆ ಅನ್ನೋದು ನಿಸ್ಸಂದೇಹ. ಕನಕದಾಸರು ಹುಟ್ಟಿದಂತಹ ಬಾಡ ಗ್ರಾಮದಲ್ಲಿ ಕನಕಪೀಠ ಇದೆ. ಅಲ್ಲಿ ಕನಕದಾಸರ ಅರಮನೆಯ ಅವಶೇಷಗಳ ಗುರುತುಗಳು ಕೂಡ ಸಿಕ್ಕಿವೆ. ಹಾಗೆಯೇ ಕನಕದಾಸರು ಬಳಸ್ತಾ ಇದ್ದಂತಹ ಶಂಕು ಮತ್ತು ಗೋಪಾಳ ಕೂಡ ಅಲ್ಲಿ ಪ್ರಮುಖವಾಗಿ ಕಾಣಬಹುದಾಗಿದೆ.